ನಮಸ್ಕಾರ ಫ್ಯಾಮಿಲಿ, ಇವತ್ತಿನ Day 2 Vlogಗೆ ಸ್ವಾಗತ. ಡೇ 1ನಲ್ಲಿ ನಾವು ಯಾವ ರೀತಿ ಎಲ್ಲ ಎಂಜಾಯ್ ಮಾಡಿದ್ವಿ, ಯಾವ್ಯಾವ ಪ್ಲೇಸಿಗೆ ಹೋದ್ವಿ, ಅಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಎಸ್ಪೆಷಲಿ ಫ್ಯಾಮಿಲಿ ಜೊತೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತ ಹೇಳಿ ನೀವು ಡೇ 1 ವೀಡಿಯೋದಲ್ಲಿ ನೋಡಿದ್ರಿ. ಯಾರೆಲ್ಲ ಡೇ 1 ವೀಡಿಯೋ ನೋಡಿಲ್ವಾ, ಸೊ ಅವ್ರಿಗೆ ಈ ಲಿಂಕ್ ಬರುತ್ತೆ. ಈ ಲಿಂಕಲ್ಲಿ ನಿಮಗೆ ಡೇ 1ನಲ್ಲಿ ಯಾವ ರೀತಿ ಆ್ಯಕ್ಟಿವಿಟೀಸ್ ಮಾಡಿದ್ವಿ ಅಂತ ನೋಡ್ಬೋದು. ಸೊ ಇವತ್ತು ನಾವು ತುಂಬಾ ಎಕ್ಸೈಟ್ ಆಗಿದ್ದೀವಿ, because already yesterday ತುಂಬಾ ಎಂಜಾಯ್ ಮಾಡಿದ್ವಲ್ಲ. ಸೊ ಇವತ್ತು ಆಲ್ಮೋಸ್ಟ್ ನಾವು ಝಡ್ ಪಾಯಿಂಟ್, ಕೆಮ್ಮನಗುಂಡಿ ಮತ್ತು ಕೆಲವೊಂದು ಫಾಲ್ಸ್, ಸೊ ಪ್ಲೇಸಿಗೆ ವಿಸಿಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಹಾಕಿದ್ವಿ. ಸೊ ನೋಡೋಣ ಯಾವ ರೀತಿ Day 2 ಹೋಗುತ್ತೆ ಅಂತ ಹೇಳಿ. ಹೋಪ್ ನಾವು ಎಂಜಾಯ್ ಮಾಡ್ಕೋತೀವಿ ಅಂತ ಅಂದ್ಕೊಳ್ತೀವಿ.
ಇದು ಯಾವುದು ಆಕ್ಚುಲಿ?
ಇದು ನಿನ್ನೆ ಹೋಗಿದ್ದದು, ಅದು ದೇವಿರಮ್ಮ ಬೆಟ್ಟ ಆ ಕಡೆ ಲಾಸ್ಟ್.
ಹಾ.
ಇಲ್ಲಿ ಝೆಡ್ ಪಾಯಿಂಟ್ ನೋಡಿ, ಇಲ್ಲಿ ಕಾಣುತ್ತೆ, ನೆಟ್ವರ್ಕ್ ಕಾಣುತ್ತಲ್ಲ, ಅದು ಝೆಡ್ ಪಾಯಿಂಟ್.
ಹಾ.
ಇಲ್ಲಿ ಝೆಡ್ ಪಾಯಿಂಟ್ ಆ ಕಡೆ ಇದು ದತ್ತಪೀಠ. ಈ ಕಡೆ ಹೋದ್ರೆ ಮುಳ್ಳಂಗಿರಿ ಡೆಡ್ ಎಂಡಿಂಗ್ ಆ ಕಡೆ ಲಾಸ್ಟ್ ಅಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್ ಒಂದು ಝೆಡ್ ಪಾಯಿಂಟ್ಗೆ ಮಿಡ್ಲದ.
ಡೌನ್ ಮಾಡ್ಕೊಂಡು ಪೂರ್ತಿ ಹೈಟಿಗೆ ಇಟ್ಕೊಳ್ಳಿ ಸರ್, ಪೂರ್ತಿ ಕವರ್ ಆಗುತ್ತೆ.
ಈಗ ಅಲ್ಲಿಗೆ ಹೋಗುದಾ?
ಅಲ್ಲಿಗಲ್ಲ, ಅದು ಬೇರೆ ಕಡೆ.
ಅಲ್ಲಿಗಲ್ಲ, ಅದನ್ನು ತೋರಿಸುದು ಈಗ.
ಸೇಮ್ ಇದೇ ತರ ಇದೆ. ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಒಂದ್ ಡೇ ಬೇಕು.
ನಾವಿಲ್ಲಿ ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಹೆಬ್ಬೆ ಫಾಲ್ಸ್ಗೆ ಬಂದಿದ್ದೀವಿ. ಹೆಬ್ಬೆ ಫಾಲ್ಸ್ ಹತ್ರ ಹೋಗುವಲ್ಲಿ ಜಂಗಲ್ ವಿಸಿಟ್ ಎಲ್ಲ ಇರುತ್ತೆ. ಸೊ ನಾವು ಎನಿಮಲ್ಸ್ ಅನ್ನೆಲ್ಲ ನೋಡ್ಬೋದಂತೆ, ವನ್ಯ ಪ್ರಾಣಿಗಳನ್ನೆಲ್ಲ. ಸೊ ನೋಡೋಣ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೇಳಿ. ಸೊ ನಾವಂತೂ ಎಕ್ಸೈಟ್ ಆಗಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ಟಿಕೆಟ್, ಎಂಟ್ರಿ ಟಿಕೆಟ್ ಬಂದ್ಬಿಟ್ಟು 590 ರುಪೀಸ್ ಆಗುತ್ತೆ. ಸೊ ಪರ್ ಪರ್ಸನ್ಗೆ. ತುಂಬಾನೇ ಫೇಮಸ್ ಆಗಿರುವ ಹೆಬ್ಬೆ ಫಾಲ್ಸ್ ಕಡೆಗೆ ನಮ್ಮ ಪಯಣ ಶುರುವಾಗಿದೆ.
ಹಾ.
ಸೊ ಆಕ್ಚುಲಿ ಏನಂತ ಹೇಳಿದ್ರೆ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದೆಲ್ಲ ಕಾಡೆಲ್ಲ ದಾಟಿ ಹೋಗ್ಬೇಕಂತೆ.
ಹಾ.
ಇಲ್ಲಿ ಕಾಡಲ್ಲಿ ತುಂಬಾನೇ ವನ್ಯಜೀವಿಗಳು ಕೂಡ ಇದೆ ಅಂತೆ.
ಹಾ.
ಸೊ ನೋಡೋಣ ಯಾವ ವನ್ಯಜೀವಿ ನಮ್ಮ ದರ್ಶನಕ್ಕೆ ಕಾದಿದೆ ಅಂತ.
ನಮ್ಗೆ ದರ್ಶನ ಸಿಗುತ್ತೆ ಅಂತ.
ಅದು ನಮಗೋಸ್ಕರ ಕಾಯ್ತಾ ಇದೆ.
ಓ ಮೈ ಗಾಡ್. ಹಾ.
ನೋಡೋಣ,
ಹಾ.
ಬಂದ್ರೆ ನಾವು ನಿಮಗೂ ತೋರಿಸ್ತೇವೆ ಆಯ್ತಾ?
ಇದು ಯಾವ ಅರಣ್ಯ ಆಕ್ಚುಲಿ? ಭದ್ರಾರಣ್ಯ. ಹಾ, ಭದ್ರಾರಣ್ಯದಲ್ಲಿ ಹೋಗ್ತಿದ್ದೀವಿ.
ಭದ್ರಾರಣ್ಯ.
ಅಮ್ಮ, ನಿಮ್ದೇನಾದ್ರು ಇದೆಯಾ ಎರಡು ಮಾತು ಹೇಳಿ.
ಬನ್ನಿ, ತುಂಬಾ ಖುಷಿ ಆಗ್ತಿದೆ.
ಹಾ, ತುಂಬಾ ಖುಷಿ.
ತುಂಬಾ ಖುಷಿ, ಫ್ಯಾಮಿಲಿ ಜೊತೆ ತಿರುಗಾಡ್ಲಿಕ್ಕೆ ಬಂದಿದ್ದೇವೆ, ತುಂಬಾ ಖುಷಿ ಆಗ್ತದೆ.
ಹಾ.
ಹೌದಾ?
ಆಮೇಲೆ ಹೇಳಿ.
ಈಗ ನೋಡಿ ಅಂತೆ ಕ್ಯಾಮರಾದ ಮುಂದೆ ಎಂತದೂ ಇಲ್ಲ.
ಈ ಕ್ಯಾಮರಾ ಮುಂದೆ ಬರುವಾಗ ನೋಡಿ ಏನು ಮಾತೇ ಇಲ್ಲ, ಕ್ಯಾಮರಾದಿಂದ ತುಂಬಾ ಮಾತು. ಹಾ, ಓಕೆ, ಹೇಳಿ.
ಮಕ್ಕಳ ಜೊತೆ ಎಂಜಾಯ್ ಮಾಡ್ತಿದ್ದೇನೆ.
ಹಾ, ಆಮೇಲೆ
ಆಮೇಲೆ ಇಲ್ಲ.
ಇವತ್ತಿನ ಇಷ್ಟ, ಇವತ್ತಿನ ಕಷ್ಟ.
ಎಲ್ಲ ಹೇಳಕ್ಕೆ ರೆಡಿ ಆಗಿರಿ?
ಹಾ, ಮತ್ತೆ ಹೇಳುವ, ಈಗ ಬೇಡ.
ಮತ್ತೆ ಕೇಳೋಣ.
ಮತ್ತೆ ನೀವು ಹೇಳಿ ಈಗ.
ನಾನಂದ್ರೆ ತುಂಬಾನೇ
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ರಿ, ಏನೆಲ್ಲ ಮಾಡಿದ್ರಿ?
ಇವತ್ತು ಆಕ್ಚುಲಿ ಸ್ಪೆಷಲ್ ಡೇ, ಯಾರಿಗೂ ಗೊತ್ತಿಲ್ಲ ನಮ್ಮ ವ್ಯೂವರ್ಸಿಗೆ, ಸೊ ಅವರಿಗೆ ಗೊತ್ತಾಗ್ಬೇಕಲ್ವಾ.
ತುಂಬಾ ಖುಷಿ ಆಗಿದೆ.
ಹಾ,
ಸೊ ಅದಕ್ಕೆ ಇವತ್ತು ನಮ್ದು ಮದುವೆ ವಾರ್ಷಿಕೋತ್ಸವ ದಿನ.
ಮನೆಯಲ್ಲೆಲ್ಲ ಎಲ್ಲ ಚಿಂತನೆ ಮನೆ.
ವಾರ್ಷಿಕೋತ್ಸವ ದಿನ. ಎಷ್ಟನೇ ವಾರ್ಷಿಕೋತ್ಸವ?
ಇವತ್ತು ಎರಡನೇ ವಾರ್ಷಿಕೋತ್ಸವ ದಿನ. ಸೊ ನಮ್ದು ಆನಿವರ್ಸರಿ ಅಲ್ವಾ, ಸೊ ಹಾಗಾಗಿ ನಾವು ನಿನ್ನೆ ಎಲ್ಲ ತುಂಬಾನೇ ಎಂಜಾಯ್ ಮಾಡಿ ಮಲಗಿದ್ವಿ.
ಓಕೆ. ಹಾ ಹಾ
ಸೊ ಇವತ್ತಿನ ದಿನಕ್ಕೆ ತುಂಬಾನೇ ಎಕ್ಸೈಟ್ ಆಗಿದ್ದೀವಿ.
ಹ್ಮ್
ಸೊ ನಮಗೆ ಗೊತ್ತಿತ್ತು ಇವತ್ತೆಲ್ಲ ಯಾವ್ಯಾವ ಪ್ಲೇಸಿಗೆ ಹೋಗ್ಬೇಕು ಅಂತ ಹೇಳಿ.
ಹ್ಮ್
ಸೊ ಹಾಗಾಗಿ ಸ್ವಲ್ಪ ಅದರ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ತಗೊಂಡ್ವಿ. ಸೊ ಹಾಗಾಗಿ ನಂಗೆ ಗೊತ್ತು ಇವತ್ತಿನ ದಿನ ತುಂಬಾನೇ ಖುಷಿಯಾಗಿರುತ್ತೆ, ಎಂಜಾಯ್ ಆಗುತ್ತೆ ಅಂತ ಹೇಳಿ.
ಹ್ಮ್
ಸೊ ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ.
ಮತ್ತೆ ಟ್ರೀಟ್ ಎಲ್ಲ ಇಲ್ವಾ ಖುಷಿಯ ಪ್ರಯುಕ್ತ?
ಟ್ರೀಟ್ ಎಲ್ಲ ಎಂತಕ್ಕೆ,
ಇಲ್ಲೆಲ್ಲ ಇದ್ದಾರೆ, ಟ್ರೀಟ್ ತಗೊಳ್ಳಿಕ್ಕೆ ಕಾಯ್ತಿದ್ದಾರೆ.
ಅವರಿಗೆಲ್ಲ ಕೊಡೋಣ ಮನೆಯಲ್ಲಿ.
ಯಾವಾಗ?
ನಮಗೆ ಪಾರ್ಟಿ ಬೇಕು, ಪಾರ್ಟಿ.
ಮನೆಯಲ್ಲಿ
ವಿಶ್ ಮಾಡಿದ್ವಿ ನಿನ್ನೆ ರಾತ್ರಿ 11 ಗಂಟೆ ತನಕ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ವಿ.
ಡ್ಯಾನ್ಸ್ ಎಲ್ಲ ಮಾಡಿದ್ವಿ
ನಮ್ಗೆ ನಿಮ್ ಕಡೆಯಿಂದ ಟ್ರೀಟ್ ಬೇಕು.
ನಾವು ಮಾಡ್ತೀವಿ.
ನೀವು ಪೋಸ್ಟ್ಪೋನ್ ಮಾಡುದಲ್ಲ, ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ.
ಹ್ಮ್
ಆಮೇಲೆ ನೋಡಿ ನೋಡಿ ಸೈಲೆಂಟ್ ಹುಡುಗನ ಮಾತು ನೋಡಿ.
ನಾವು ವೈಲೆಂಟ್ ಆಗೋ ಟೈಮಲ್ಲಿ ವೈಲೆಂಟ್ ಆಗ್ತೀವಿ.
ಅದೇ
ಇವರೊಬ್ಬ ದೊಡ್ಡ ಎಂತ ಗೆಳೆಯ ಇದ್ದಾನೆ, ಯಾವಾಗಲೂ ಕಮೆಂಟ್ ಅಲ್ಲಿ ಹಾಕ್ತಾ ಇರ್ತಾನೆ ಒಂದು ವರ್ಡ್.
ತಿನ್ನುವಂತ ಬರುವಾಗ ಬಿಂದಾಸ್ ಇರ್ತೇವೆ.
ಅದೇ ಅದೇ ಅದೇ
ಹ್ಮ್
ಪಾರ್ಟಿ ಎಲ್ಲ ಎಲ್ಲ ಟ್ರಿಪ್ ಎಲ್ಲ ಮುಗಿದ್ಮೇಲೆ ನೋಡೋಣ, ಪ್ಲಾನ್ ಮಾಡ್ಬೇಕು ನೋಡೋಣ.
ಹ್ಮ್
ಅದಕ್ಕಿಂತ ಮುಂಚೆ ಇದೆಲ್ಲ ವೆಕೇಶನ್ ಎಂಜಾಯ್ ಮಾಡ್ಬೇಕು.
ಹ್ಮ್
ಇದು ಸರ್ಪ್ರೈಸ್ ಟ್ರಿಪ್ ಕೊಡ್ಲಿಕ್ಕೆ ಅಂತ ಹೋಗಿದ್ವಿ, ಬಟ್ ಸರ್ಪ್ರೈಸ್ ಆಗಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ರಿಗೆ ಗೊತ್ತಾಯ್ತು ಹೇಗೆ ಹೋಗ್ತಿದ್ವಿ ಅಂತೇಳಿ ಚಿಕ್ಕಮಂಗ್ಳೂರಿಗೆ.
ಹ್ಮ್
ಒಂಥರ ಅವಸಮ್. ನಿನ್ನೆ ಆರು ಪ್ಲೇಸ್.
ನಿನ್ನೆ 6 ಪ್ಲೇಸ್ ಕವರ್ ಮಾಡಿದ್ವಿ ಅಲ್ವಾ?
ನಿನ್ನೆ 6 ಸರ್ವೈವ್ ಮಾಡಿದ್ವಿ.
ಆ ವಿಡಿಯೋ ಮೇಲೆ ಲಿಂಕ್ ಅಲ್ಲಿ ಬರ್ತಿದೆ ಫಸ್ಟ್ ಡೇ.
ಜಲಪಾತ ಮತ್ತೆ ಮುಳ್ಳಯ್ಯನಗಿರಿ,
ಅದು ಸೂಪರ್ ಆಗಿತ್ತಲ್ವಾ ಗುಹೆದ್ದು?
ಒಳ್ಳೆ ಜಾಲಿ ರೈಡ್,
ಅದು ಅದು ಹೇಳಂತೆ.
ಹೌದು, ಅದು ಗುಹೆದ್ದು ಅಂತೂ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು.
ಮತ್ತೆ ಅದು ಅದು ನೀರಿದ್ದು ಯಾವ
ಜರಿ ಫಾಲ್ಸ್.
ಜರಿ ಫಾಲ್ಸ್ ಅಲ್ಲಿಗೆ ಕೂಡ ಹೋಗಿ, ಅಲ್ಲಿ ಕೂಡ ತುಂಬಾ ಖುಷಿ
ಜರಿ ಫಾಲ್ಸ್.
ಅತ್ತೆಗೆ ಅದು ಶೂಟಿಂಗ್ ಪಾಯಿಂಟ್ ತುಂಬಾನೇ ಇಷ್ಟ ಆಯ್ತಂತೆ.
ಆಯ್ತು ಅಲ್ಲಿದ್ದು ನೋಡಿ.
ಹ್ಮ್
ಗಾಳಿಯಲ್ಲೆಲ್ಲ ನಿಲ್ಲಕ್ಕಾಗ್ತಿರ್ಲಿಲ್ಲ ಅತ್ತೆಗೆ. ನನ್ ಗುಹೆದು ಹೇಳ್ಬೇಕಂತ ಹೇಳಿದ್ರೆ ಆಕ್ಚುಲಿ ಎರಡು ಗುಹೆ ಇತ್ತು. ನಾವು ಒಂದು ಗುಹೆ, ಇದು ಮುಳ್ಳಯ್ಯನಗಿರಿ ಹತ್ರ, ಅದು ದೇವಸ್ಥಾನ ಇತ್ತಲ್ವಾ, ದೇವಸ್ಥಾನದ ಕೆಳಗಡೆ.
ಎಲ್ಲಿ ಎಲ್ಲಿ ಗುಹೆ? ಹ್ಮ್ ಹ್ಮ್
ಫಸ್ಟ್ ಒಂದು ಗುಹೆ ಒಳಗೆ ಹೋದ್ವಿ, ಅಲ್ಲಿ ನಮ್ಗೆ ಎಂಡಿಂಗ್ ಸಿಕ್ಕಿ ಅಂದ್ರೆ ಒಳಗೆ ಹೋಗುವಾಗೆ ಇರ್ಲಿಲ್ಲ. ನೆಕ್ಸ್ಟ್ ಇನ್ನೊಂದು ಗುಹೆ ಹತ್ರ ನೋಡಿದ್ವಿ, ಅದು ಚೆನ್ನಾಗಿತ್ತು ಆಕ್ಚುಲಿ. ಅದು ಗುಹೆ ಒಳಗೂ ಹೆಂಗ್ ಮಾಡಿದಾರೆ ಅಲ್ವಾ ಕಲ್ಲಲ್ಲೆಲ್ಲ, ತುಂಬಾನೇ ಚೆನ್ನಾಗಿತ್ತು ಅದು.
ಹ್ಮ್
ಮತ್ತೆ ನನ್ನ ಹಸ್ಬೆಂಡ್ ಮುಂದೆ ಹೋದ್ರು ಹೋದ್ರು ಹೋದ್ರು, ಮತ್ತೆ ನಂಗೆ ಭಯ ಆಯ್ತು.
ಹ್ಮ್ ಮತ್ತೆ ಇವರು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾವು ಹಿಂದ್ಗಡೆ ಓಡಿ ಬಂದ್ವಿ.
ಹೌದು,
ನಮ್ಮನ ಊರ್ದಲ್ಲ.
ಬಟ್ ಅದು ಎಕ್ಸ್ಪೀರಿಯನ್ಸ್ ಅಸ್ಸಮ್ ಯಾರ್. ನಾನು ಲೈಫಲ್ಲಿ ಹಾಗೆ ಗುಹೆ ಒಳಗೆ, ನಮ್ಮ ಕಡೆ ಎಲ್ಲ ಗುಹೆ ಎಲ್ಲ ಇದೆ, ಆದ್ರೆ ಈ ರೀತಿ ಡಿಸೈನ್ಸ್ ಎಲ್ಲ ಇರ್ಲಿಲ್ಲ.
ಹ್ಮ್
ಬಟ್ ಇದೊಂಥರ ಡಿಫ್ರೆಂಟ್ ಆಗಿತ್ತು. ಒಬ್ರಿಗೆ ಹೋಗುವಾಗ ಇಷ್ಟು ಮಾತ್ರ ಜಾಗ, ಮತ್ತೆ ಕೆಲವೊಂದು ಪ್ಲೇಸ್ ಅಲ್ಲೆಲ್ಲ ಒಬ್ರು ನಿಂತ್ಕೊಳ್ಳುವಷ್ಟು ಜಾಗ ಇತ್ತಲ್ಲ, ಸೂಪರ್ ಆಗಿತ್ತು.
ಹ್ಮ್
ನೋಡೋಣ ಇವತ್ತು ಅಲ್ಲೆಲ್ಲ ನೋಡಿ. ಮೀನ್ಸ್ ಚಿಕ್ಕಮಗಳೂರಿಗೆ ಬಂದು ನಿಮ್ಗೆ ನೇಚರ್, ಇಲ್ಲಿ ನೆಟ್ವರ್ಕ್ ಇಲ್ಲ, ಅದೊಂದು ಪ್ಲಸ್ ಪಾಯಿಂಟ್.
ಅದು ಹೇಳಿ ಯಾಕೆ ಪ್ಲಸ್ ಪಾಯಿಂಟ್ ಅಂತ.
ಇಲ್ಲಂತ ನೆಟ್ವರ್ಕ್ ಇದ್ರೆ ಉಂಟಲ್ವಾ, ಈ ರೀತಿಯ ಬ್ಯಾಚುಲರ್ಸ್ ಎಲ್ಲ ಪುಂಡಿ ಎಲ್ಲ ಬಿಸಿ ಆಗ್ತಾರೆ.
ಹಾ, ಅದು ಕರೆಕ್ಟಾ.
ಹಾ,
ಮತ್ತೆ ಮೊಬೈಲ್
ಹ್ಮ್
ಓ
ತಲೆ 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 ಬಾಗಿಸಿ ಮೊಬೈಲ್ ನೋಡ್ತಾ ಇರ್ತಾರಲ್ವಾ, ಮೊಬೈಲ್ಗೆ ತಲೆ ಬಾಗಿಸ್ತಾರೆ.
ಹ್ಮ್ ಆಮೇಲೆ ರಿಪ್ಲೈ ಬಂತ ರಿಪ್ಲೈ ಬಂತ ಅಂತ ನೋಡ್ತಾ ಇರೋದು. ಆದ್ರೆ ಇಲ್ಲಿ ನೆಟ್ವರ್ಕ್ ಇಲ್ಲ, ಅದೊಂದು ಪ್ಲಸ್. ಸೊ ಫ್ಯಾಮಿಲಿಗೆ ಫುಲ್ ಫೋಕಸ್ ಮಾಡ್ತಾರೆ.
ನೆಟ್ವರ್ಕ್ ಇಲ್ಲದಿದ್ರೆ ತಲೆ ಎತ್ತಿ ಮೇಲೆ ನೋಡ್ಬೇಕಷ್ಟೇ.
<laughs> ಬಟ್ ಕೆಲವೊಂದ್ಸಲ ಯೂಸ್ಫುಲ್ ಆಗುತ್ತೆ ಎಮರ್ಜೆನ್ಸಿ ಟೈಮಲ್ಲೆಲ್ಲ. ಬಟ್ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಬಟ್ ಓಕೆ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಅಡೆ ಬೋಡ.
ಗೊತ್ತಿದೆ.
ಈ ವಿಡಿಯೋವನ್ನು ನಾವು ಇದೇ ವರ್ಷದ ಜನವರಿಯಲ್ಲಿ ಶೂಟ್ ಮಾಡಿದ್ದೆವು. ಆದರೆ ಸಮಯದ ಅಭಾವದಿಂದಾಗಿ ಎಡಿಟ್ ಮಾಡಲು ಸಾಧ್ಯವಾಗಿರಲಿಲ್ಲ. ಇದು ನಮ್ಮ FamilyTrip ಆಗಿದ್ದು ಪ್ರತಿಯೊಂದು ಕ್ಷಣವೂ ತುಂಬಾ ಸ್ಪೆಷಲ್ ಆಗಿತ್ತು. ನಮ್ಮ ಯಜಮಾನರು ಕರೆಕ್ಟಾಗಿ ಟ್ರಿಪ್ ಪ್ಲ್ಯಾನಿಂಗ್ ಮಾಡಿದ್ರಿಂದಾಗಿ ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ಆದ್ದರಿಂದ ರಶ್ಯಾಗಿ ಹಾಕೋದಕ್ಕಿಂತ ಸ್ವಲ್ಪನೇ ಸಮಯ ತೆಗೆದುಕೊಂಡು ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡಿದ್ದೇವೆ. ನಿಜವಾಗಿ ಹೇಳಬೇಕಂತ ಹೇಳಿದರೆ ಈ ಟ್ರಿಪ್ನಲ್ಲಿ ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ದೇವೆ. ನಿಮಗೂ ನಮ್ಮ ಅನುಭವ ಇಷ್ಟ ಆಗಿದ್ದರೆ ಅಥವಾ ನಮ್ಮ ಟ್ರಿಪ್ ಬಗ್ಗೆ ಇನ್ನಷ್ಟು ಡೀಟೇಲ್ ಬೇಕು ಅಂದರೆ ಕಮೆಂಟ್ನಲ್ಲಿ ಬರೆಯಿರಿ. ನಿಮ್ಮ ಜೊತೆ ನಮ್ಮ ಎಕ್ಸ್ಪೀರಿಯನ್ಸನ್ನು ಅಥವಾ ಐಡಿಯಾಗಳನ್ನು ಹಂಚಿಕೊಳ್ಳೋದಕ್ಕೆ ನಮಗೆ ತುಂಬಾ ಖುಷಿಯಾಗುತ್ತದೆ. ಈ ಪ್ಲೇಸ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಎತ್ತರದಿಂದ ನೀರು ಧುಮುಕ್ತಾ ಇದೆ. ಅದು ಮುಖಕ್ಕೆ ಚಿಕ್ಕ ಚಿಕ್ಕ ಹನಿ ಬೀಳೋಕೆ ಏನೋ ಒಂಥರ ಅದ್ರಲ್ಲಿ ಏನೋ ಖುಷಿ ಆಗುತ್ತೆ. ಸೊ ನಾನಂತೂ ತುಂಬಾನೇ ಎಂಜಾಯ್ ಮಾಡಿದ್ನಿ. ಸೊ ಇದು ತುಂಬಾನೇ ಕೋಲ್ಡ್ ಇದೆ ವಾಟರ್, ಫ್ರೀಸರ್ ವಾಟರ್ ಹೇಗಿರುತ್ತಾ ಅದೇ ವಾಟರ್ ಇದು. ಸೊ ತುಂಬಾನೇ ಖುಷಿ ಆಯ್ತು ನಂಗೆ. ಸೊ ಇನ್ನು ಆಕ್ಚುಲಿ ತುಂಬಾನೇ ಲೊಕೇಶನ್ಸ್ ಇದೆ ಅಂತೆ, ಸೊ ನೋಡೋಣ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ.
ಮೂಲು ಬತ್ತನ ಮೀನು ಉಂಡತ್ತ ಲಕ್ಟಾವು ಅಲ್ಲ ಮೂಲೊಂಜಿ ಕರೆಂಟ್
ನೋಡಿ, ತುಂಬ ಕೇರ್ಫುಲ್ ಆಗಿರಬೇಕು. ವೆಹಿಕಲಲ್ಲಿ ಯಾವುದೇ ವಸ್ತುಗಳನ್ನು ಓಪನ್ ಇಟ್ಟು ಹೋಗಬೇಡಿ. ಈ ಥರ ಮಂಗ ಹೇಗೆ ಕೇರ್ಫುಲ್ ಆಗಿ ಚೆಕ್ ಮಾಡ್ತಿದ್ದೆ ನೋಡಿ.
ಸೊ ನಾವು 2 ದಿನ ಪ್ಲ್ಯಾನ್ ಮಾಡಿ ಟ್ರಿಪ್ಗೆ ಹೋಗಿ ಬಂದ್ವಲ್ವಾ? ಸೊ ಇದರ ಇಷ್ಟ ಕಷ್ಟಗಳನ್ನು ನನ್ನ ಅತ್ತೆಯವರು ಶೇರ್ ಮಾಡ್ತಾರೆ. ಹೇಗಾಯಿತು?
ತುಂಬ ಚೆನ್ನಾಗಿ ಆಯಿತು. ನಿನ್ನೆಯಿಂದ ಎಲ್ಲ ಕಡೆ ತಿರುಗಿ ಈಗ ನಾವು ಊರಿಗೆ ಹೊರಡ್ತೇವೆ.
ಹಾಗೆ ಇಷ್ಟರಲ್ಲಿ ನಿಮಗೆ ಇಷ್ಟವಾದ ವಿಷಯ ಏನು?
ಎಲ್ಲ ಒಳ್ಳೇದೇ ಆಯ್ತು ಎಲ್ಲ ಕಡೆ ಕೂಡ. ಇಲ್ಲಿ ಇದು ಗಾಡಿಯ ನಮ್ದು ಡ್ರೈವರ್ ಅಣ್ಣ ತುಂಬಾ ಒಳ್ಳೆ,
ಇವರೇ ಚಂದ್ರಣ್ಣ ಅಂತ ಹೇಳಿ.
ಇವರೇ ತುಂಬಾ ಒಳ್ಳೆ ಡ್ರೈವಿಂಗ್ ಮಾಡಿ ನಮ್ಮನ್ನು ಸೇಫ್ ಆಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದ್ರು.
ಅವರು ತುಂಬಾನೇ ಹೇಳಿ.
ತುಂಬಾ ಇಷ್ಟ ಆಯ್ತು.
ಜೈ ಚಂದ್ರಣ್ಣ.
ಆಮೇಲೆ ಅವರು ಪ್ಲೇಸಸ್ನ
ಎಲ್ಲ ಕಡೆ ತೋರಿಸಿ ಹೀಗೆ ಹೀಗೆ ಎಲ್ಲ ಕಡೆ ಇದೆ ಇದು ಉಂಟಂತ ಎಲ್ಲ ಅವರು ನಮಗೆ ಮಾಹಿತಿ ಕೊಟ್ಟರು.
ಓಕೆ.
ಹಾಗೆ ತುಂಬಾ ಇಷ್ಟ ಆಯ್ತು.
ಅದು ಕಷ್ಟ ಆದ ವಿಷಯ, ಕಷ್ಟ ಏನಾದ್ರು ಆಯ್ತಾ ನಿಮಗೆ?
ಕಷ್ಟ ಏನಾದ್ರು ಆಯ್ತಾ?
ಕಷ್ಟ ಏನೂ ಆಗ್ಲಿಲ್ಲ.
ಕಷ್ಟ ಯಾವುದಿಲ್ಲ.
ಏನಾಗಿಲ್ಲ.
ಹಾ ಹಾ
ಸೊ 2 ದಿವಸ ನೀವು ಎಂಜಾಯ್ ಮಾಡಿದ್ರಿ.
ಹಾ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಮಕ್ಕಳೊಟ್ಟಿಗೆ.
ಅಮ್ಮ ಅಮ್ಮ
ಎಂಕ್ ಸರಿ ಕನ್ನಡ
ಪರವಾಗಿಲ್ಲ, ತುಳುವಲ್ಲಿ ಮಾತು ಹೇಳಿ, ನಮ್ಮ ತುಳುವಲ್ಲಿ ಇದ್ದಾರೆ,
ತುಳುವಲ್ಲ.
ತುಳುಟು ಬನ್ಲೆ.
ತುಳುಟು ಬನ್ಲೆ.
ತುಳುಟು ಬಲ್ಲೆ.
ಇರೆಗೆ ಇಷ್ಟ ಏನ ಬೊಕ ಇರೆಗ್ ಕಷ್ಟ ಏನ? ಇರೆಗೆ ಇಷ್ಟ ಏನಾಂಡ್?
ಇಷ್ಟ ಪೂರ ಕೊಡುಗೆ ಪೋದು ಬರ್ತದೆ.
ಒಕ್ಕ ಕಷ್ಟ ಮನೆ ಇಲ್ಲದ ಇಲ್ಲದ ಪುರ ಇನ್ನೊಂದುಂಡೆ ಇಲ್ಲ ಮಿಸ್ ಮಾಡ್ತೊಂಡ್ರೆ ಪನ್ಲೆ.
ಅಂದು ಇಲ್ಲದ ಪೂರ ಏನೊಂದುಂಡ ಇಲ್ಲ.
ಇಲ್ಲ ಎನ್ನುಂಡು.
ಇಲ್ಲ.
ಇಲ್ಲಡೆ ಪುನಃ ಪೆತ್ತ ಏನು.
ಫ್ಯಾಮಿಲಿ, ಫೈನಲಿ ನಾವು ನಮ್ಮ ಜೊತೆ ಚಂದ್ರಣ್ಣ ಇದ್ದಾರೆ. ಅಮ್ಮ ಹೇಳಿದ ಹಾಗೆ ಅಮ್ಮನಿಗೆ ತುಂಬಾನೇ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟರು ಇವರ ಬಗ್ಗೆ. ಸೊ ನಾವೀಗ ಇವರ ಸ್ವಲ್ಪ ಮಾತಾಡೋಣ. ಏನೋ ಮಾತಾಡೋಣ ಅಂತ ಹೇಳಿದರೆ, ಕೆಲವರಿಗೆ ಈಗ Chikmagalur, ನಾವು ಚಿಕ್ಕಮಗಳೂರಿಗೆ ಹೋಗಿದ್ದೇವೆ, ಅಲ್ಲಿ ಏನು ಜಾಸ್ತಿ ನೋಡೋದು ಏನಿದೆ, ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಹಾಗೆಲ್ಲ ಹೇಳ್ತಾರೆ. ಸೊ ಇವರು ಲೋಕಲ್ನವರಾಗಿ ಅವ್ರು ನಿಮಗೆ ಅವರ ಬಗ್ಗೆ ಅವರ ಒಂದು ದೃಷ್ಟಿಯಿಂದ ಹೇಳ್ತಾರೆ ಏನಂತೇಳಿ, ಎಷ್ಟು ಪ್ಲೇಸಸ್ ಇದೆ, ಎಷ್ಟು ದಿನ ತಿರುಗ್ಬೋದು. ಸೊ ನೋಡೋಣ, ಅವರು ಹೇಳಿ. ಚಂದ್ರಣ್ಣ, ಹಾಂ ಹೇಳಿ.
ಹಾಯ್.
ಸೊ ನಮ್ಮ ಆಡಿಯನ್ಸ್ ಕೆಲವರಿಗೆ ಅಂತ ಆ ಥರ ಕ್ವಶನ್ ಇದೆ, ಯಾಕೆಂದರೆ ಅವರು ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ ನೋಡಿರ್ತಾರೆ, ಅಷ್ಟು Chikmagalur ಅಂತ ನೆನೆಸ್ಕೊಂಡಿರ್ತಾರೆ.
ಹಾಂ,
ಸೊ ಅವರಿಗೆ ನಿಮ್ಮ ಕಡೆಯಿಂದ ಏನು ಅಡ್ವೈಸ್ ಮಾಡ್ತೀರಿ?
ಚಿಕ್ಕಮಗಳೂರನ್ನ ನೋಡಕ್ಕೆ ಬಂದವರಿಗೆ ಒಂದೇ ಇದು, ಬಂದವರಂತೂ ಯಾವುದೇ ಕಾರಣಕ್ಕೂ ದುಃಖಿತರಾಗಂತೂ ಹೋಗಲ್ಲ, ಖುಷಿ ಪಡ್ಕೊಂಡು ಹೋಗ್ಬೋದು.
ಎಕ್ಸಾಕ್ಟ್ಲಿ.
ನೀವು ನೋಡ್ಲಿಕ್ಕೆ ಬಂದವರಿಗೆ ಖುಷಿ ಅಂತ Chikmagalur ಅಂತಂದರೆ ಖುಷಿ ಪಡಬೇಕು. ಅದರಲ್ಲಿ ಒಂದೇ ಒಂದು ದಿನಕ್ಕಂತೂ ಬರಬೇಡಿ, ಖುಷಿಯಾಗಿ ಏನೇ ಮೈಂಡಿಂದ ಹೊರಗಡೆ ಹಾಕಿ, ನಿಮ್ಮ ಕಷ್ಟಗಳನ್ನ ಹೊರಗಡೆ ಹಾಕಿ ಬನ್ನಿ. ಒಂದು 5 ದಿನ ಅಂತೂ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು Chikmagalur ನೋಡ್ತೀನಿ ಅಂತಂದರೆ.
ಸೊ 5 ದಿನ ನೋಡುವಷ್ಟು ಪ್ಲೇಸಸ್ಗಳಿದೆ ಇಲ್ಲಿ.
ಹಾಂ, ಪ್ಲೇಸಸ್ಗಳಿದೆ.
ಫಾಲ್ಸ್ಗಳಿದೆ, ದೇವಸ್ಥಾನಗಳಿದೆ, ಬೆಟ್ಟ ಗುಡ್ಡಗಳಿದೆ, ಒಳ್ಳೊಳ್ಳೆ ನೋಡ್ಲಿಕ್ಕೆ ಇರ್ತಕ್ಕಂಥ ಝೂ ಇದು ಇದೆ, ಒಳ್ಳೊಳ್ಳೆ ಫಾರೆಸ್ಟ್ಗಳಿದೆ.
ಹ್ಞೂ ಹ್ಞೂ ಮತ್ತು ಇನ್ನೊಂದು ನಾನು ಕೇಳ್ಪಟ್ಟೆ, ಅದೊಂದು 12 ವರ್ಷಕ್ಕೊಮ್ಮೆ 11 ವರ್ಷಕ್ಕೊಮ್ಮೆ ಇಲ್ಲಿ ಒಂದು ಹೂವು ಬಿಡ್ತದೆ, ಅದರ ಬಗ್ಗೆ ಏನೊಂದು ಸ್ವಲ್ಪ ಹೇಳ್ತೀರಾ?
ಕಾರಂಜಿ ಹೂ ಅಂತ ಬಿಡುತ್ತೆ.
ಓಕೆ.
ಹಾಂ, ಅದು ಬಿಟ್ಟಾಗ ಇಲ್ಲಿ ಪ್ರತಿಯೊಂದು ದೇಶಗಳಿಂದ ಬರ್ತಾರೆ, ಪ್ರಪಂಚದ ಎಲ್ಲ ಮೂಲೆ ಕಡೆಯಿಂದ ಬಂದು ನೋಡ್ಕೊಂಡು ಹೋಗ್ತಾರೆ.
ಸೊ ಆ ಕಾರಂಜಿ ಹೂವು 11 ವರ್ಷಕ್ಕೊಮ್ಮೆ ಹೂ ಬಿಡುದಾ?
ಹಾಂ, ಬಿಡುವುದು.
ಓಕೆ, ಅದೆಷ್ಟು ಸಮಯ ಇರ್ತದೆ ಒಂದು ಒಮ್ಮೆ ಹೂ ಬಿಟ್ಟರೆ?
ಒಂದು 6 ತಿಂಗಳು ಮೇಲಂತೂ ಇರುತ್ತದು.
ಹಾಂ, ಓಕೆ.
ಹಾಂ
ಸೊ ಇದು ಆ್ಯಕ್ಚುಲಿ ನಂಗಂತೂ ಗೊತ್ತಿರಲಿಲ್ಲ, ನಿಮ್ಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ.
ಹಾಂ, ನೋಡಿದ್ದೀವಿ.
ಹಾಂ, ಓಕೆ. ಸೊ ಅದು ಅಂದರೆ ಕಾರಂಜಿ ಹೂ ಯಾವ ಕಲರ್ ಅದು actually?
Purple colour.
So purple colour ಅಂತೆ. ಸೊ ನಾನಂತೂ ಇನ್ನು ಈಗ ನೆಕ್ಸ್ಟ್ ಒಂದು ಎಷ್ಟು ಇಯರ್ ಬಿಟ್ಟದು ಬಿಡ್ಬೋದು?
ಅದು ಇನ್ನೊಂದು 3 ವರ್ಷ 4 ವರ್ಷ ಬಿಟ್ಟು ಬಿಡುತ್ತೆ.
ಓಕೆ, ಸೊ ಥಿಂಕ್ ಮಾಡಿ ನೀವು. ಇನ್ನು ಈ ವಿಡಿಯೋ ಈಗ ಬಿಡ್ತಿದ್ದೇನೆ ಅಂದರೆ 2025 ಸ್ಟಾರ್ಟಿಂಗಲ್ಲಿ ಬಿಡ್ತಿದ್ದೇವೆ. ಸೊ ಇನ್ನೊಂದು 3 ವರ್ಷ ಬಿಟ್ಟು ಪ್ಲ್ಯಾನ್ ಮಾಡುವವರಿದ್ದರೆ ಅಂತೂ ತಪ್ಪದೆ ಬನ್ನಿ ಆ ಸಿಚುವೇಷನಲ್ಲಿ ನೋಡಲಿಕ್ಕೆ. ಯಾಕಂದರೆ ಇಡೀ ಬೆಟ್ಟ ಹೂವಿಂದ ಅಲಂಕಾರವಾಗಿರೋ ನೋಡೋದನ್ನಂತೂ ರಿಯಲಿ ಆಸಮ್ ಇರ್ತದೆ.
ಹೌದು, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ Chikmagalur ಬೆಟ್ಟವನ್ನು. ಓಕೆ, ಬನ್ನಿ. ರೂಮ್ಗಳು ಬೇಕಾ? ಪ್ರತಿಯೊಂದು ಗಾಡಿಗಳಿಂದ ಹಿಡಿದು ಎಲ್ಲ ವ್ಯವಸ್ಥೆನೂ ಮಾಡಿಕೊಡ್ತೀವಿ. ಫುಡ್ಡಿನ ವ್ಯವಸ್ಥೆನೂ ಸಹಿತ ಮಾಡಿಕೊಡ್ತೀವಿ.
ಯಾಕೆ ಸ್ಪೆಷಲ್? ಯಾಕಂದ್ರೆ ಇವರು ಲೋಕಲ್. ಸೊ ಇವರು ಲೋಕಲ್, ನೀವು ಯಾವ ಪ್ಲೇಸಲ್ಲಿ ಹೋಗೋದು ತುಂಬ ಅಡ್ವೈಸ್ ಮಾಡ್ತಾರೆ, ತುಂಬ ಇಷ್ಟ ಅದ್ರ ಬಗ್ಗೆ ಹೇಳ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್. ನಾವು ಸುಮ್ಮನೆ ಹೋಗಿ ನೋಡೋದಕ್ಕೂ ನಮಗೆ ಹಿಸ್ಟ್ರಿ ತಿಳ್ಕೊಂಡು ಹೋಗಿ ನೋಡೋದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಕರೆಕ್ಟ್?
ಬನ್ನಿ, ಯಾವುದೇ ಟೈಮಲ್ಲಾದರೂ ಬನ್ನಿ. ನಮ್ಮ ನಂಬರ್ನ ಕೆಳಗಡೆ ಲೀಸ್ಟ್ ಹಾಕಿರ್ತೀವಿ.
ಯಾ
ಪೂರ್ತಿ ಏನು ಪ್ಯಾಕೇಜ್ ಬೇಕಾ, ಇಲ್ಲ ಡೈಲಿ ಒನ್ ಡೇ ಬೇಕಾ, ನೀವು ಯಾವುದೇ ರೀತಿ ಕೇಳಿದ್ರೆ ನಾವು ಹೆಲ್ಪ್ ಮಾಡ್ತೀವಿ.
ಯಾ ನೀವು ಒಂದು ಕಾಲ್ ಮಾಡಿ, ಆಮೇಲೆ ಮಾತಾಡಿ, ನೆಕ್ಸ್ಟ್ ಪ್ಲ್ಯಾನ್ ಮಾಡಿ, ನಿಮಗೆ ಒಂದು ಐಡಿಯಾ ಸಿಗ್ತದೆ ಹೇಗೆ ಬರ್ಬೋದು, ಏನು ಮಾಡ್ಬೋದು ಅಂತೇಳಿ.
ಖಂಡಿತವಾಗಿ ಬನ್ನಿ.
ಕರೆಕ್ಟ್?
ಹ್ಞೂ, welcome to Chikmagalur ಯಾವಾಗಲೂ.
So always welcome to Chikmagalur. Okay, ನೋಡುವ ಈಗ ಮುಂದೆ ಏನಾಗ್ತದೆ ಅಂತೇಳಿ.
ನೋಡಿದ್ರಲ್ವ ಗೈಸ್, ಇದೇನಂತ ಹೇಳಿದರೆ ಕೆಮ್ಮನಗುಂಡಿಯ ನಿಸರ್ಗಧಾಮ.
ಹಾಗೆ ಸೊ ಇಷ್ಟು ನಾವೆಲ್ಲ ತಿರುಗಿದ್ವಿ ಇವತ್ತು. ಸೊ ಇವತ್ತಿಗೆ ನಮ್ಮದು ಇದು ಆಲ್ಮೋಸ್ಟ್ ಕ್ಲೋಸ್ ಆಯಿತು ಇವತ್ತು. ಈಗ ಟೈಮ್ ಬಂದುಬಿಟ್ಟು 3 ಗಂಟೆ ಸಹ ಆಯಿತು. ಯಾಕಂದರೆ ನಮಗೆ ಹಬ್ಬಿ ಫಾಲ್ಸಲ್ಲಿ ನಮಗೆ ತುಂಬ ಟೈಮ್ ಸ್ಪೆಂಡ್ ಆಯಿತು. ಯಾಕಂತ ಹೇಳಿದರೆ 8:30ಗೆ ನಮ್ಮ ರೂಮಿಂದ ಹೊರಟಿದ್ವಿ. ಸೊ ಹಬ್ಬಿ ಫಾಲ್ಸಲ್ಲಿ ನಾವು ರೀಚ್ ಆಗುವಾಗ 10:30 ತನಕ ಆಗಿತ್ತು, 10:30. ಮತ್ತು ಅಲ್ಲಿಂದ 12 ಕಿಲೋಮೀಟರ್ ತನಕ ಅವರದ್ದೇ ಟೂರಿಸ್ಟ್ ವೆಹಿಕಲ್ ನಾವು ಸಫಾರಿ ಇತ್ತು.
10:30 ಆಗಿತ್ತು. ಸಫಾರಿ ಇತ್ತು, ಸಫಾರಿ ವೆಹಿಕಲ್ ಇತ್ತು.
ಸೊ ಸಫಾರಿಯಲ್ಲಿ ನಾವು ತುಂಬ ಎಕ್ಸೈಟ್ ಆಗಿದ್ದೇವೆ, ವೆಹಿಕಲ್ ಸಿಗ್ಬೋದು, ಪ್ರಾಣಿಗಳು ಸಿಗ್ಬೋದು ಅಂತೇಳಿ. ಬಟ್ ಒಂದು ಪ್ರಾಣಿ ಸಿಕ್ಕಿಲ್ಲ. ನನ್ನ ಜೊತೆಗಿರೋ ಪ್ರಾಣಿ ಒಂದೇ ಇದ್ದು ನಮ್ಮ ಜೊತೆಗಿತ್ತು, ಮತ್ತು ಬೇರೆ ಯಾವ ಪ್ರಾಣಿ ಸಿಕ್ಕಿಲ್ಲ.
ಅದೊಂದು ಸ್ಯಾಡ್.
ಸೊ ಹಾಗೆ ಮತ್ತು ಬಜೆಟ್ ಬಗ್ಗೆ ಬಂದುಬಿಟ್ಟು ನಾವು ಆ್ಯಕ್ಚುಲಿ 2 ಡೇಸ್ಗೆ ಒಂದು 25ರಿಂದ 30K budget ಇಟ್ಕೊಳ್ಬೋದು. ಆ್ಯಂಡ್ ವೆರಿ ನೆಕ್ಸ್ಟ್ ಏನಂತ ಹೇಳಿದರೆ, ನಮ್ಮೊಟ್ಟಿಗೆ ಒಂದು ಡ್ರೈವರ್ ಇದ್ದರು, ಚಂದ್ರಣ್ಣ ಅಂತೇಳಿ. ತುಂಬ ಒಳ್ಳೆ ಅಡ್ವೈಸ್ ಮಾಡ್ತಿದ್ದರು. ಬೇಕಿದ್ದು ನಾನು ನಂಬರ್ ಇದ್ದರೆ ಡಿಸ್ಕ್ರಿಪ್ಷನ್ ಹೇಳಿ ಹಾಕ್ತೇನೆ. ಸೊ ತುಂಬ heartly person, is very kind person.
ಹ್ಞೂ
And also so ನೀವು ಈ ಕಡೆ ಬರೋ ಪ್ಲ್ಯಾನ್ ಇದ್ದರೆ ಒಮ್ಮೆ ಕಾಲ್ ಮಾಡಿ ಅವರಿಗೆ ಮಾತಾಡಿ.
ಹ್ಞೂ
ಸೊ ನಮಗಂತೂ ತುಂಬ ಖುಷಿ ಆಯಿತು.
ಶೂರ್ಲಿ ಅವರೆಲ್ಲ.
ನಮ್ಮದು ಫ್ಯಾಮಿಲಿ ಇತ್ತಲ್ವ, ಸೊ ನೀವು ನೋಡಿದ್ರೆ ಎಲ್ಲರಿಗೂ ತುಂಬ ಖುಷಿ ಆಯಿತು. ನಮ್ಮ ಒಂದೊಂದು ಪ್ಲೇಸಿದ್ದ ಬಗ್ಗೆ, ಅದರ ಹಿಸ್ಟ್ರಿ, ಯಾಕೆಂದರೆ ಅವರು ಲೋಕಲ್ ಅವರು, ಇಲ್ಲಿಯವರು. ಸೊ ಒಳ್ಳೆ ಅದರ ಬಗ್ಗೆ ತಿಳಿಸ್ತಿದ್ರು. ಆ್ಯಂಡ್ ನಮ್ಗೆ ತುಂಬ ಖುಷಿ ಆಯಿತು.
ಹೌದು, ತುಂಬಾ ಹೆಲ್ಪಿಂಗ್ ನೇಚರ್ ಅದೆಲ್ಲ ತುಂಬಾ ಇದೆ ಅವರಿಗೆ.
ಎಕ್ಸಾಕ್ಟ್ಲಿ. ಸೊ ನಮ್ಮದು ಇವತ್ತೇನು ಸಕ್ಸಸ್ ಆಯಿತಾ ಟೂರ್. ಸೊ ಅದಕ್ಕೆ ಹಿಂದ್ಗಡೆ ಅವರು ಸ್ವಲ್ಪ ಸಪೋರ್ಟಿವ್ ಇದೆ.
ಸಪೋರ್ಟ್ ಇತ್ತು. ಯಾಕಂತೇಳಿದ್ರೆ ನೀವು ಚಿಕ್ಕಮಂಗ್ಳೂರಲ್ಲಿ ತುಂಬಾ ಪ್ಲೇಸಸ್ ಇದೆ, ಓಕೆನಾ? ಸೊ ಬಟ್ ನೀವು ಈ ರೀತಿ ಪ್ಲ್ಯಾನ್ ಮಾಡೋದಾದರೆ
ನಾವು ನಾರ್ಮಲ್ ಆಗಿ ಗೂಗಲ್ ಟ್ರೈ ಮಾಡ್ತೀವಿ, ಯೂಟ್ಯೂಬ್ ನೋಡ್ತೇವೆ, ಸೀದಾ ಬರ್ತೇವೆ. ಬಟ್ ಅದರ ಬಗ್ಗೆ ನಾವು ಇನ್ಫಾರ್ಮೇಷನ್ ಸಿಗಲ್ಲ.
ಹೌದು, ಸೊ ಬಗ್ಗೆ
ಸೊ ಲೋಕಲ್ ಪರ್ಸನ್ ಯಾರಾದಿದ್ದರೆ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ ನಮಗೆ. ಅದರಲ್ಲೂ ಸಹ ಕೈಂಡ್ ಪರ್ಸನ್ ಬೇಕು ನಮಗೆ ನಮ್ಮ ಜೊತೆಗೆ.
ಕೊಟ್ಟಿರ್ತಾರೆ.
ಸೊ ಆಗ
ಸೊ ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಾಗುತ್ತೆ. ಇದು ನಾವೇ ಬಂದರೆ ನಮ್ಗೆ ಗೊತ್ತಿರಲ್ಲ ಎಲ್ಲಿ ಯಾವ ರೀತಿ ಪ್ರದೇಶ ಹೇಗಿರುತ್ತೆ, ಮತ್ತು ಅಲ್ಲಿ ಕ್ರೌಡ್ ಇರುತ್ತಾ.
ಸೀಸನ್ ಕ್ರೌಡ್ ಎಲ್ಲ ಗೊತ್ತಿರಲ್ಲ. ಸೊ ಅವರೆಲ್ಲ ಅವರು ನಮ್ಮ ಟೈಮ್ ಸೇವ್ ಮಾಡ್ತಾರೆ.
ಸೊ ಹಾಗಾಗಿ
ಯಾವ ಲೊಕೇಶನ್ಗೆ ಹೇಗೆ ಯಾವ ಟೈಮಲ್ಲಿ ಹೋದರೆ ಬೇಗ ರೀಚ್ ಮಾಡಿ ಬೇಗ ಅಲ್ಲಿಂದ ಬರ್ಬೋದು ಅಂತೇಳಿ ಸಹ ಅವರು ಸೆಟ್ ಮಾಡ್ತಾರೆ ಅದಕ್ಕೆ ತಕ್ಕಂತೆ.
ಎಲ್ಲ ಪ್ಲೇಸನ್ನು ಕವರ್ ಮಾಡುವ ಹಾಗೆ. ಸೊ ಯಾರೆಲ್ಲ ಟ್ರಾವೆಲ್ ಎಲ್ಲ ಮಾಡೋರು Chikmagalur ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ, ಎಸ್ಪೆಷಲಿ ಫ್ಯಾಮಿಲೀಸಿಗೆ.
ಎಕ್ಸಾಕ್ಟ್ಲಿ, ಅದರಲ್ಲಿ. ಸೊ ಇದಾಗಿತ್ತು ನಮ್ಮದು ಚಿಕ್ಕಮಗಳೂರಿದ್ದು ಒಂದು 2 ಡೇಸ್ ಇದ್ದು ಪ್ಲ್ಯಾನ್. ಸೊ ನಿಮ್ಗೆ ಇದು ಗೊತ್ತು, ನಾಲೆಜ್ ಬಂದಿರ್ಬೋದು ಅಂತ ನೆನೆಸ್ಕೊಳ್ತೇವೆ. ಸೊ ನಿಮಗೇನು ಡೌಟ್ ಇದ್ದರೆ ನೀವು ಕಮೆಂಟಲ್ಲಿ ಹಾಕ್ಬೋದು, ನಾವು ಅದಕ್ಕೆ ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತೇವೆ.
ನಾವು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, see you.
See you.